ಆಹಾ ಹಾ ಹಾ ಆಹಾ ಆಹಾ ಹಾ. ಗಗನವೇ ಬಾಗಿ ಭೂಮಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನು ಭೇಟಿಗೆ. ಯಾರು ಬಂದಿರದ ಮನಸಲಿ ನಿನ್ನ ಆಗಮ ಈ ದಿನ, ನೀಡುವ ಮುನ್ನ ನಾನೇ ಆಮಂತ್ರಣ. ಗಗನವೇ ಬಾಗಿ ಭೂಮಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನು ಭೇಟಿಗೆ. ಜೀವನ ಈ ಕ್ಷಣ ಶುರುವಾದಂತಿದೆ, ಕನಸಿನ ಊರಿನ ಕದ ತೆರೆಯುತ್ತಿದೆ. ಅಳಬೇಕು ಒಮ್ಮೆ ಅಂತ ಅನಿಸಿದೆ, ಖುಷಿ ಹೀಗೆ ಮೇರೆ ಮೀರಿ ಮಧುಮಾಸದಂತೆ ಕೈ ಚಾಚಿದೆ, ಹಸಿರಾಯ್ತು ನನ್ನ ದಾರಿ. ನೀಡುವ ಮುನ್ನ ನಾನೇ ಆಮಂತ್ರಣ. ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನು ಭೇಟಿಗೆ. ಯಾರು ಬಂದಿರದ ಮನಸಲಿ ನಿನ್ನ ಆಗಮನ ಈ ದಿನ, ನೀಡುವ ಮುನ್ನ ನಾನೇ ಆಮಂತ್ರಣ. ಸಾವಿನ ಹಂಚಿನ ಬದುಕಂತಾದೆನಿ, ಸಾವಿರ ಸೂರ್ಯರ ಬೆಳಕಂತಾದೆನಿ. ಕೊನೆಯಾಸೆ ಒಂದೇ ಈ ಜೀವಕ್ಕೆ, ನಿನ್ನ ಕೂಡಿ ಬಾಳಬೇಕು. ಪ್ರತಿ ಜನ್ಮದಲ್ಲೂ ನೀ ಹೀಗೆಯೇ ನನ್ನ ಪ್ರೀತಿ ಮಾಡಬೇಕು. ನೀಡುವ ಮುನ್ನ ನಾನೇ ಆಮಂತ್ರಣ. ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನು ಭೇಟಿಗೆ. ಯಾರು ಬಂದಿರದ ಮನಸಲಿ ನಿನ್ನ ಆಗಮನ ಈ ದಿನ, ನೀಡುವ ಮುನ್ನ ನಾನೇ ಆಮಂತ್ರಣ. ಆಹಾ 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 Thank you so much friends. ಈ ಮೂವಿ ಬಂದು ಸಂಜು ಮತ್ತು ಗೀತಾ ಮೂವಿ ಫ್ರೆಂಡ್ಸ್, ಓಕೆನಾ? ಮತ್ತು ಈ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ತುಂಬ ತುಂಬ ಲವ್ ಸ್ಟೋರಿ ಆಗಿರುತ್ತೆ. ಕಿಟ್ಟಿ ಮತ್ತು ರಮ್ಯ ಅವರು ಅಭಿನಯದಲ್ಲಿ ಮಾಡಿದ್ದಾರೆ. ಇದು ತೆರೆ ಕಂಡದ್ದು ಸಂಜು ಮತ್ತು ಗೀತಾ ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ತೆರೆ ಕಾಣಲಿದೆ ಫ್ರೆಂಡ್ಸ್, ಓಕೆನಾ? ಗಾಯಕಿಯವರು ಹಾಡಿದಂಥ ಈ ಸಾಂಗನ್ನು ಶ್ರೇಯಾ ಘೋಷಾಲ್ ಅವರು ಗಾಯಕಿಯವರು ಸ್ವಂತ ರಾಗವಾಗಿ ಹಾಡಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹಾಡಿದ್ದಾರೆ. ಶ್ರೇಯಾ ಘೋಷಾಲ್ ತುಂಬ ಮೂವಿಲಿ ಹಾಡಿದ್ದಾರೆ. ತುಂಬ ತುಂಬ ಸಖತ್ತಾಗಿ ಅವರ ವಯಸ್ಸು ಬರುತ್ತೆ ಅಂತ ಹೇಳ್ತೀನಿ. ಸಂಗೀತ ಜಸ್ಸಿ ಗಿಫ್ಟು ಅವರು ಆಗಿರ್ತಾರೆ, ಸಾಹಿತ್ಯ ಕವಿರಾಜ್ ಅವರು ಆಗಿರ್ತಾರೆ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ, ಯಾಕೆಂದರೆ ಅಷ್ಟು ಸಾಂಗು ನನಗೆ ಚೆನ್ನಾಗಿ ರಾಗವಾಗಿ ಹಾಡೋಕ್ಕೆ ಬರಲ್ಲ, ಯಾರೂ ಆಡ್ಕೋಬೇಡಿ. ಮತ್ತು ಯಾರೆಲ್ಲ ಹೊಸ ಹೊಸಬ್ರು ಹೊಸ್ದಾಗಿ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಯಾರೆಲ್ಲ ವೀಡಿಯೋಸ್ ನೋಡಿಲ್ಲ, ನೋಡಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್.